ಸರ್ಕಾರಿ ಶಾಲೆಯಲ್ಲಿ ಓದಿ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಮೊದಲನೇ ರ್ಯಾಂಕ್ ಪಡೆದ ಬಾಗಲಕೋಟೆ ಮುಧೋಳದ ಅಂಕಿತಾಗೆ 5 ಲಕ್ಷ ರೂಪಾಯಿ ನೀಡಿ ಹಾಗೂ ಮೂರನೇ ಸ್ಥಾನ ಪಡೆದ ಮಂಡ್ಯದ ನವೀನಿತ್ಗೆ 2 ಲಕ್ಷ ರೂಪಾಯಿ ಪ್ರೋತ್ಸಾಹಧನ ಘೋಷಿಸಿ ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಅಭಿನಂದಿಸಿದರು. ಡಿಸಿಎಂ ಅವರ ಆಹ್ವಾನದ ಮೇರೆಗೆ ಅಂಕಿತಾ, ಆಕೆಯ ಪೋಷಕರು ಮತ್ತು ಶಾಲೆಯವರು, ನವೀನತ್ ಅವರ ಕುಟುಂಬದವರು ಸದಾಶಿವನಗರ ನಿವಾಸಕ್ಕೆ ಮಂಗಳವಾರ ಆಗಮಿಸಿದರು. ಈ ಸಂದರ್ಭದಲ್ಲಿ ಸರ್ಕಾರಿ ಶಾಲೆಯಲ್ಲಿ ಓದಿ ಮೂರನೇ ರ್ಯಾಂಕ್ ಗಳಿಸಿರುವ ಮಂಡ್ಯದ ನವೀನ್ ಕೂಡ ಆಗಮಿಸಿದರು. ಶಿವಕುಮಾರ್ ಅವರು ಇಬ್ಬರು ವಿದ್ಯಾರ್ಥಿಗಳಿಗೆ ಸನ್ಮಾನಿಸಿ ಅಂಕಿತಾ ಅವರಿಗೆ 5 ಲಕ್ಷ ರೂಪಾಯಿ ಚೆಕ್ ನೀಡಿದರು. ನವನೀತ್ಗೆ 2 ಲಕ್ಷ ರೂಪಾಯಿ ಉಡುಗೊರೆ ಪ್ರಕಟಿಸಿ ಚೆಕ್ ನೀಡುವಂತೆ ಕಚೇರಿ ಸಿಬ್ಬಂದಿಗೆ ಸೂಚಿಸಿದರು.
ಸರಿ, ಈ ಕಡೆ.
ಸೊ ನಿಮ್ಮ ಡೀಟೇಲ್ ಎಲ್ಲ ಇಟ್ಕೊಡು. ಅಕೌಂಟು ಯಾರ ಅಕೌಂಟ್, ನಿಮ್ಮ ಅಕೌಂಟ್ ಇದೆಯಾ, ನಿಮ್ಮ ಫಾದರ್ ಅಕೌಂಟ್ ಇದೆ ನಿಮ್ಮ ಬ್ಯಾಂಕಲ್ಲಿ? ಹಾಂ, ಡೀಟೇಲ್ ಕೊಡು. ನಾನು ನಿಮ್ಗೆ 2 ಲಕ್ಷ ರೂಪಾಯಿ ಚೆಕ್. Thank you. ನಮಗೆ ಫ್ಲೈಟ್
ಸರ್, ಒಂದು ಎರಡು ರಿಯಾಕ್ಷನ್ಸ್.
ಹೊಸ ಟೂ ಶರ್ಟಾ?
ನಮಸ್ಕಾರ. ನಾನು ಇವತ್ತು ನಾನೇ ನಮ್ಮ ಅಂಕಿತಾ ಅವ್ರಿಗೆ,
ಅಣ್ಣ, ಫ್ಲಾಶ್ ಡೌನ್ ಮಾಡು.
ಬಸವರಾಜ್ ಅವರ ಮಗಳು, ಬಹಳ ಜನ ರ್ಯಾಂಕ್ ಪಡೆದಿದ್ದೆಲ್ಲ ನೋಡಿದೀನಿ.
ಚೂರು ಹಿಂದೆ ಬಾ.
ನಾನು ಓದ್ಬೇಕಾದ್ರೆ ಕೂಡ ನನ್ನ ಸ್ಕೂಲಲ್ಲೇ, ನನ್ನ ಕ್ಲಾಸಲ್ಲೇ ಫಸ್ಟ್ ರ್ಯಾಂಕ್ ಬಂದಿದ್ದು. ಆಗ ನಾನು ಓದುವಾಗ ಫಸ್ಟ್ ರ್ಯಾಂಕ್ ಬಂದಿದ್ದು. ಅದು ಬೆಂಗಳೂರು ನಗರದ ಒಳ್ಳೊಳ್ಳೆ ಶಾಲೆಗಳಲ್ಲಿ ವಿದ್ಯಾರ್ಥಿಗಳು. ಇವತ್ತು ಈ ಹೆಣ್ಮಗಳ ಬಗ್ಗೆ ನನಗೆ ಬಹಳ ಗೌರವ ಅಂದ್ರೆ, ಒಂದು ಗೌರ್ಮೆಂಟ್ ಸ್ಕೂಲ್ ನನ್ನ ಪ್ಯಾಷನ್ನು, ನನ್ನ ಚಾಯ್ಸು. ಪ್ಯಾಷನ್ ರಾಜಕಾರಣ ಆದ್ರೂ ಕೂಡ ಚಾಯ್ಸು ಎಜುಕೇಶನ್. ಅದನ್ನು ಈಗಾಗಲೇ ನಾನು ಹೇಳಿದ್ದೇನೆ. ಸೊ ಇಡೀ ರಾಜ್ಯದಲ್ಲಿ ಸುಮಾರು 2000 ಸ್ಕೂಲ್ನ, ಈ ತರ ಸ್ಕೂಲ್ಗಳನ್ನ ಹೊಸದಾಗಿ ಗ್ರಾಮೀಣ ಪ್ರದೇಶದಲ್ಲಿ ಮಾಡಬೇಕು, ಪಂಚಾಯತಿಗಳಲ್ಲಿ ಅಂತೇಳಿ ಈಗಾಗಲೇ ನನ್ನ ಯೋಜನೆ ಇದೆ. ಮುಖ್ಯಮಂತ್ರಿಗಳು ನನ್ನನ್ನ CSR ಅಲ್ಲಿ ಕಟ್ಟಬೇಕು ಅಂತೇಳಿ ಒಂದು ಮ್ಯಾನಿಫೆಸ್ಟೋ ಹಾಕೊಂಡಿದ್ದೀನಿ. ಅದಕ್ಕೆ ಸರ್ಕಾರ ದುಡ್ಡಿಲ್ಲದೆ ಕಟ್ಟಿ ಒಂದೊಂದು ಇನ್ಸ್ಟಿಟ್ಯೂಷನ್ಗೆ ಒಬ್ಬೊಬ್ರು, ಒಂದೊಂದು ಸಂಸ್ಥೆಯವರು ಅದನ್ನ ಅಟ್ಯಾಚ್ ಮಾಡಿಕೊಂಡು ಅಡಾಪ್ಟ್ ಮಾಡ್ಕೋಬೇಕು ಅನ್ನೋ ಒಂದು ಯೋಜನೆ ಇದೆ. ಈಗ ಎಲೆಕ್ಷನ್ ಕೋಡ್ ಆಫ್ ಕಂಡಕ್ಟಿಂಗ್ ಆದ ತಕ್ಷಣ ನಾನು ಮೀಟಿಂಗ್ ಶುರು ಮಾಡ್ತೇನೆ. ಈಗಾಗಲೇ ಒಂದು 20 ಸ್ಕೂಲ್ಸ್ ನಮ್ಮ ಬೆಂಗಳೂರು, ನಮ್ಮ ರಾಮನಗರ ಜಿಲ್ಲೆಯಲ್ಲಿ ಈಗಾಗಲೇ ಕೈಗೊಂಡಿದ್ದೇನೆ.
ಹಾಗೆ ಅದು ಮಾಡೆಲ್ ಸ್ಕೂಲ್ಸ್ ಅಂತ ಹೇಳಿ ಕರಿತೀವಿ ಸುರೇಶ್ ಅವರ ಹತ್ರ. ಈಗ ನನಗೆ ಮೊನ್ನೆ ಈ ರಿಸಲ್ಟ್ ನೋಡಿದಾಗ ಬಾಗಲಕೋಟೆ ಹೆಣ್ಮಗಳು, ಬಸವರಾಜ್ ಅವರ ಹೆಣ್ಮಗಳು ಅಂಕಿತಾ 625ಕ್ಕೆ 625 ಗೌರ್ಮೆಂಟ್ ಸ್ಕೂಲಲ್ಲಿ. ಅಂದ್ರೆ ನಮ್ಮ ಗೌರ್ಮೆಂಟ್ ಸ್ಕೂಲ್ ಮಕ್ಕಳು ಕೂಡ ಬಹಳ ಕೇಪಬಲ್ ಇದ್ದಾರೆ. ಅಲ್ಲಿ ಟೀಚರ್ಸು ಇವ್ರನ್ನ ತಯಾರು ಮಾಡೋಕ್ಕೆ ಕೇಪಬಲ್ ಇದ್ದಾರೆ. ಹೆಣ್ಮಕ್ಳು ಬಹಳ ಚೆನ್ನಾಗಿ ಓದಿದ್ದಾರೆ. ಅದಕ್ಕೆ ನನಗೆ ಕರೆದು ನಾನೇ ಅಭಿನಂದನೆ ಸಲ್ಲಿಸ್ಬೇಕು ಅಂತೇಳಿ, ಎಲೆಕ್ಷನ್ ಟೈಮಲ್ಲಿ ನಾನು ಡಿಸ್ಟರ್ಬ್ ಮಾಡೋದು ಬೇಡ ಅಂತ ಮಾಡಕ್ ಹೋಗಿಲ್ಲ. ನಾನು ಫೋನ್ ಮಾಡಿ ಮಾತಾಡಿ ಬನ್ನಿ ಅಂತ ಹೇಳಿ ನಾನು ರಿಕ್ವೆಸ್ಟ್ ಮಾಡಿದೆ. ಇವತ್ತು ಅವ್ರು ಬಂದಿದ್ದಾರೆ. ನಾನು ಸರ್ಕಾರ ಪರವಾಗಿ, ನಾನು ಡೆಪ್ಯೂಟಿ ಸಿಎಂ ಜೊತೆಗೆ ಸರ್ಕಾರದ ಪರವಾಗಿ ನಾನು ನಮ್ಮ ಹೆಣ್ಮಕ್ಳನ್ನ ನಾನು ಅಭಿನಂದಿಸ್ತೇನೆ. ಅವರ ತಂದೆ ತಾಯಿ ಕೂಡ ನಾನು ಅಭಿನಂದಿಸ್ತೇನೆ. ಆಮೇಲೆ ನನ್ನ ವೈಯಕ್ತಿಕವಾಗಿ ನನ್ನ ಇದರಿಂದ ಆಕೆಗೆ ಮುಂದಿನ ಎಜುಕೇಶನ್ಗೋಸ್ಕರ ಒಳ್ಳೇದಾಗಲಿ ಅಂತೇಳಿ ಒಂದು 5 ಲಕ್ಷ ರೂಪಾಯಿ ಕೂಡ ನಾನು ಆಕೆಗೆ ಡೊನೇಟ್ ಮಾಡಬೇಕು ಅಂತೇಳಿ, ಗಿಫ್ಟ್ ಗಿಫ್ಟ್ ಕೊಡಬೇಕು ಅಂತೇಳಿ ನಾನು ಆಹ್ವಾನ ಕೊಟ್ಟಿದ್ದೆ. ಬಂದಿದ್ದಾರೆ. ಸೊ ಅವ್ರಿಗೆ ಒಳ್ಳೇದಾಗಲಿ. ಇದಲ್ಲದೆ ಇನ್ನೊಬ್ಬ ನಮ್ಮ ಮಂಡ್ಯ ಥರ್ಡ್ ರ್ಯಾಂಕ್ ಆತ ಕೂಡ ಬಂದಿದ್ದಾರೆ. ಅವನಿಗೂ ಅವ್ನು ತಕ್ಕಂತೆ ಅವನಿಗೊಂದು 2 ಲಕ್ಷ ರೂಪಾಯಿ ಕೊಟ್ಟು ಅವನಿಗೂ ಗಿಫ್ಟ್ ಕೊಡ್ತೀನಿ. ನಾನು ಮಾಡಿ ಅವ್ರಿಗೆ ಅಭಿನಂದಿಸ್ತೇನೆ. ಸೊ ಒಳ್ಳೇದಾಗಲಿ. ಸೊ ಅದನ್ನ ಇವತ್ತು ನಿಮ್ಮೆಲ್ಲರ ಮುಂದೆ ಈ ಸಂತೋಷವನ್ನು ಹಂಚಿಕೊಳ್ಳಿಕ್ಕೆ ನಾನು ಪ್ರಯತ್ನ ಮಾಡ್ತೇನೆ. ಸೊ ಅಂಕಿತಾ, ಇದು ಸರ್ಕಾರದ ಪರವಾಗಿ ಒಂದೆರಡು ಅವ್ರಿಗೆ ಅಪ್ರಿಷಿಯೇಷನ್. ಡೇಟ್ ಎಷ್ಟಪ್ಪ ಇದು?
ಸರ್, ಈ ಕಡೆ. ಸರ್, ಈ ಕಡೆ.
ಆಮೇಲೆ ಇನ್ನೊಂದು ಮಗಳಿಗೆ ಸೈನ್ ಹಾಕಿ ಹ್ಯಾಂಡ್ ಓವರ್ ಮಾಡಿ ಒಂದು ಕವರ್.
ಸರ್, ಈ ಕಡೆ.
ಬನ್ನಿ ಬನ್ನಿ, ನೀವು ಬನ್ನಿ.
ಅವ್ರು ಈ ಕಡೆ ಜಾಗ ಬಿಡಿ. ಈ ಕಡೆ ಬನ್ನಿ ಸರ್, ಈ ಕಡೆ.
ಸರ್, ಈ ಕಡೆ.
ಬನ್ನಿ, ಪ್ರಿನ್ಸಿಪಾಲ್ ಅವ್ರು ಯಾರ್ರಿ?
ಯಾರು?
ನೋಡಿ.
ಬನ್ನಿ ಬನ್ನಿ ಸರ್, ಬನ್ನಿ.
ಅಲ್ಲೇ ಕಳ್ಸ್ಬಿಡಿ, ಅಲ್ಲೇ ಕಳ್ಸ್ಬಿಡಿ. ಬನ್ನಿ, ಪ್ರಿನ್ಸಿಪಾಲ್ ಯಾರು?
ಬನ್ನಿ ಬನ್ನಿ ಸರ್, ಈ ಕಡೆ.
ಒಂದು ನಿಮಿಷ, ಒಂದು ನಿಮಿಷ.
Government school.
Madam ಅಲ್ಲೇ.
Thank you, thank you. ಬನ್ನಿ ಯಜಮಾನ್ರೆ, ನಿಮ್ಗೆ ಒಳ್ಳೇದಾಗ್ಲಿ. ಹಾ. ಎಲ್ಲಿ? All the best, good luck. ಏನು IAS ಮಾಡ್ಬೇಕಂತಿದ್ಯಾ? ಹಾ?